ಈ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯ ಒಂದು ಪೂರ್ವ ವಿಸ ಪೂರ್ವಭಾವಿ ವಿಚಾರಕ್ಕಾಗಿ, ಇನ್ನೊಂದು ಮೊನ್ನೆ ನಡೆದಂಥ ಬಿಜಾಪುರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆಯ ವಿಷಯಗಳ ಬಗ್ಗೆ ಇವತ್ತು ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಾವು ಭಾಗಿಯಾಗಿದ್ದೆವು. ಅದಕ್ಕೆ ಈ ಸಭೆಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರಿ ಈ ಪತ್ರಿಕಾಗೋಷ್ಠಿಯನ್ನು ಎಮ್ ಎಲ್ ಸಿ ಮಾಜಿ ಎಮ್ ಎಲ್ ಸಿ ಆದ ಅರುಣ್ ಶಾಪುರಣ್ಣವರು ತೆಗೆದುಕೊಳ್ತಾರೆ. ಈ ಕಡೆ ಬಂದು
ಅಧ್ಯಕ್ಷರು ಜೋರ್ ಬರ್ತದೆ ಸ್ವಾಗತವನ್ನು ಕೋರ್ತಾ ಸರ್, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಸನ್ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕೋರ್ ಕಮಿಟಿ ಸಭೆ ನಡೆದಿದೆ. ಮೊದಲನೇ ವಿಷಯ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕುರಿತು, ಅದರ ತಯಾರಿ ಕುರಿತು ಅಧ್ಯಕ್ಷರು ಒಂದು ರೀತಿ ಎಲ್ಲರ ಜೊತೆಗೂ ಚರ್ಚೆ ಮಾಡಿದ್ದಾರೆ. ಕೋರ್ ಕಮಿಟಿಯಲ್ಲಿ ಸಾಕಷ್ಟು ಅದರ ಬಗ್ಗೆ ಚರ್ಚೆ ಆಗಿದೆ. ಇನ್ನೊಂದು ಮಹತ್ವಪೂರ್ಣವಾಗಿರುವಂಥ ವಿಷಯ, ವಿಜಯಪುರದ ಹಾಲಿ ಶಾಸಕರಾಗಿರುವಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆ ಕುರಿತು ಏನು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಂಡಿದೆ, ಆ ತೀರ್ಮಾನದ ಕುರಿತು ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಅಂಗೀಕರಿಸಲಾಗಿದೆ. ಅದನ್ನು ಓದಿ ಹೇಳಿಬಿಡ್ತೀನಿ ನಿಮಗೆ. ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರದಂದು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿ ಸಮಿತಿಯು ಬಸನಗೌಡ ಪಾಟೀಲ್ ಯತ್ನಾಳ್ ಶಾಸಕರು ವಿಜಯಪುರ ನಗರ ಕರ್ನಾಟಕ ಇವರನ್ನು ಮುಂದಿನ ಆರು ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದ ಉಚ್ಚಾಟನೆಗೊಳಿಸಿ ಆದೇಶಿಸುತ್ತಾರೆ. ಈ ಆದೇಶವನ್ನು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಓಂ ಪಾಠಕ್ರವರು ಈ ಅಧಿಕೃತ ಆದೇಶವನ್ನು ಹೊರಡಿಸಿರುತ್ತಾರೆ. ಈ ಅಧಿಕೃತ ಉಚ್ಚಾಟನೆ ಆದೇಶ ಪತ್ರವನ್ನು ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾಗಿರುವಂಥ ಶ್ರೀ ಗುರುಲಿಂಗಪ್ಪ ಅಂಗಡಿಯವರ ಮಂಡಿಸಿದರು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯು ಬಸನಗೌಡ ಪಾಟೀಲ್ ಯತ್ನಾಳ್ ಇವರನ್ನು ಮುಂದಿನ ಆರು ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಹಾಗೂ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗದ ಭಾಗವಹಿಸದಂತೆ ನಿರ್ದೇಶಿಸಿದ ವಿಷಯವನ್ನು ಕೋರ್ ಕಮಿಟಿಯಲ್ಲಿ ಚರ್ಚಿಸಲಾಯಿತು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿ ಹೊರಡಿಸಿದ ಆದೇಶವನ್ನು ಭಾಜಪಾ ವಿಜಯಪುರ ಜಿಲ್ಲೆಯ ಕೋರ್ ಕಮಿಟಿಯಲ್ಲಿ ಸರ್ವಾನುಮತದಿಂದ ಬೆಂಬಲಿಸಿ ಅಂಗೀಕರಿಸಲಾಯಿತು. ಈ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಲಾಗಿದೆ. ಈ ವಿಷಯವನ್ನು ತಮ್ಮ ಮೂಲಕ ಇಡೀ ಸಮುದಾಯಕ್ಕೆ, ಜಿಲ್ಲೆಯ ಜನತೆಗೆ ತಿಳಿಪಡಿಸಲಿಕ್ಕೆ ಇಚ್ಛಿಸ್ತೇನೆ.
Thank you sir.
ಎಲ್ಲ ವಾಪಸ್ ತಗೊಳ್ಬೇಕು, ಪ- ಮರುಪರಿಶೀಲನೆ ಮಾಡಬೇಕು ಅಂತೆಲ್ಲ ಬೇಡಿಕೆ ಇಟ್ಟು ಪ್ರತಿಭಟನೆ, ಮತ್ತು ನಿಮ್ಮ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳನ್ನ ಆ, ಮ- ಭಾವಚಿತ್ರ ಎಲ್ಲ ಇಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನು?
ಸರ್, ಇದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ವಿಷಯಗಳಿಗಾಗಿ ತೆಗೆದುಕೊಂಡ ಕ್ರಮ ಆಗಿದೆ. ಈಗಾಗಲೇ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ. ಅಖಿಲ ಭಾರತೀಯ ಸ್ತರದಲ್ಲಿ ತೆಗೆದುಕೊಂಡು ಕೇಂದ್ರದ ಶಿಸ್ತು ಸಮಿತಿಯೇ ಎಲ್ಲ ಸಂಗತಿಯನ್ನು ಮಾನಿಟರ್ ಮಾಡ್ತಾ ಇದೆ. ಇಡೀ ಜಿಲ್ಲಾ ಘಟಕ ಕೇಂದ್ರ ಶಿಸ್ತು ಸಮಿತಿಯ ಜೊತೆಗಿದ್ದೀವಿ ಅನ್ನುವಂಥದ್ದನ್ನು ನಾವು ಆಲ್ರೆಡಿ ಹೇಳಿದ್ದೀವಿ. ಆ ಎಲ್ಲ ಸಂಗತಿಗಳ ಕುರಿತು ಕೇಂದ್ರ ಶಿಸ್ತು ಸಮಿತಿ ಸರಿಯಾದಂಥ ನಿರ್ಣಯ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಜಿಲ್ಲಾ ಘಟಕಕ್ಕಿದೆ, ತೆಗೆದುಕೊಳ್ತಾರೆ.
ಈಗ
ಅವರು ಅವರು ಮನ್ನಣೆ ಮಾಡುವಂಥದ್ದು ಕೇಂದ್ರ ಸಮಿತಿ will look after. ಅವ್ರ ಸೂಕ್ತ ನಿರ್ಣಯ ತೊಳ್ತಾರೆ ಕೇಂದ್ರದವರು. ಈ ಎಲ್ಲ ಸಂಗತಿಗಳು ಅವ್ರ ಗಮನಕ್ಕಿದೆ.
ಈಗ ಪಂಚಮಸಾಲಿ ಶ್ರೀಗಳು ನಾಳೆ ಡೇಟ್ ಕೊಟ್ಟಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ ಬಿ ಜೆ ಪಿಗೆ. ಇಷ್ಟು ನಾಳೆ ಮೂವತ್ತನೇ ತಾರೀಕಿನ ಒಳಗಡೆ ಕಂಪ್ಲೀಟಾಗಿ ಅವ್ರಿಗೆ ಹೇಳಬೇಕು, ಇಲ್ಲಾಂದರೆ ಸ್ಪಷ್ಟೀಕರಣವನ್ನು ವಾಪಸ್ ತಗೋಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಸಮುದಾಯದ ಮುಖಾಂತರ ಇಟ್ಟಿದ್ದಾರೆ.
ಅದರ ಬಗ್ಗೆ ಈಗಾಗಲೇ ಅಲ್ಲಿ ಒಳಗಡೆ ಏನು ಚರ್ಚೆ ನಡೆದಿದೆ ಅನ್ನುವಂಥದ್ದು ಮಾಧ್ಯಮಗಳೇ ನೀವೆಲ್ಲರೂ ಪ್ರಕಟ ಮಾಡಿದಿರಿ ಆ ಇಡೀ ಸಂಗತಿಯನ್ನು. ಆದರೆ ನಂದು ಒಂದೇ ಒಂದು ವಿನಂತಿ ಮಾಡ್ಕೊಳ್ತೇನೆ, ಇದೊಂದು ರಾಜಕೀಯ ನಿರ್ಣಯ, ಒಂದು ರಾಜಕೀಯ ಪಕ್ಷದ ರಾಜಕೀಯ ನಿರ್ಣಯ. ಇಲ್ಲಿ ಯಾರ ಬಗ್ಗೆನೂ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ಗಳನ್ನು ಕೇಂದ್ರದವರು ಯೋಚನೆ ಮಾಡೇ ತೊಳ್ತಾರೆ. ಒಬ್ಬ ವ್ಯಕ್ತಿ ಯಾವಾಗ ಈ ರೀತಿ ಜಾತಿಯನ್ನು ಎಳೆದು ತರುವಂಥ ಕೆಲಸ ಮಾಡ್ತಾರಂದ್ರೆ ವೈಯಕ್ತಿಕವಾಗಿ ಬಲಹೀನರಾದಾಗ. ರಾಜಕೀಯವನ್ನು ರಾಜಕೀಯವಾಗಿ ಎದುರಿಸಬೇಕು. ಇದರೊಳಗೆ ಜಾತಿ ಧರ್ಮಗಳ ಪ್ರಶ್ನೆ ಬರಲ್ಲ. ಅವರೊಂದಿಷ್ಟೇನೋ ಟೀಕೆ ಟಿಪ್ಪಣಿಗಳೇ ಮಾಡ್ಯಾರ, ಅದಕ್ಕೆ ಅನುಗುಣವಾಗಿ ಎಕ್ಸ್ಪ್ಲನೇಷನ್ ಕೇಳಿದ್ರು, ಇವರೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು, ಮತ್ತೊಂದು ರಾಜಕೀಯ ನಿರ್ಣಯ ಹೊರಬಿದ್ದಿದೆ. ಇದನ್ನು ರಾಜಕೀಯವಾಗಿಯೇ ಯೋಚನೆ ಮಾಡಬೇಕು. ನಾನು ಶ್ರೀಗಳಲ್ಲಿ ಭಾಳ ಗೌರವ ಅದ, ನೀವು ಒಂದು ಭಾಳ ದೊಡ್ಡ ಸಮುದಾಯವನ್ನು ಪ್ರತಿನಿಧಿಸಿ ನೀವು ಮಾತಾಡ್ತಿದ್ದೀರಿ. ನೀವು ಹೇಳಬೇಕಾದ್ರೆ ರಾಜಕೀಯ ವಿಷಯವನ್ನು ಯಾಕೆ ಅದಕ್ಕೆ ಜಾತಿಗೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡ್ತೀರ, ದಯವಿಟ್ಟು ಮಾಡಬೇಡ್ರಿ ಅಂತ ಕೈ ಮುಗಿತೀವಿ.
ಇಲ್ಲ, ಹಾಗಾದ್ರೆ
ಇದು ರಾಜಕೀಯವಾಗಿನೇ ಚರ್ಚೆ ಆಗುವಂಥದ್ದು ಆಗಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ.
ಈ ಈ ವಿಚಾರದಲ್ಲಿ
ಆ ಮೆರಿಟ್ ಡಿಮೆರಿಟನ್ನು ಕೇಂದ್ರದಲ್ಲಿ ಚರ್ಚೆ ಮಾಡಿಬಿಟ್ಟು ಕೇಂದ್ರದವ್ರು ತೀರ್ಮಾನ ಮಾಡ್ತಾರೆ.
ಕರೆಕ್ಟ್ ಸರ್. ಈಗ ಈ ವಿಚಾರದಲ್ಲಿ ರಾಜಕೀಯದಲ್ಲಿ ಜಾತಿ ಬೇಡ ಅಂತೀರಿ. ಹಾಗಾದ್ರೆ ರಾಜಕೀಯ ಮತ್ತು ಚುನಾವಣೆಯಲ್ಲಿ ಜಾತಿಯ ಪ್ರಾಮುಖ್ಯತೆ ಬರಲ್ವಾ?
ಸರ್.
ರಾಜಕೀಯ ರಾಜಕೀಯದಲ್ಲಿ ಮತ್ತು ಚುನಾವಣೆ ವೇಳೆಯಲ್ಲಿ ಯಾರು ರಾಜಕೀಯ ಜಾತಿಯನ್ನ ತರಲ್ವಾ?
ಹಾಂ ಸರ್, ನನಗೆ ಭಾಳ ಸ್ಪಷ್ಟತೆ ಇದೆ. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಆಧಾರದ ಮೇಲೆ ನಾವು ಚುನಾವಣೆ ಮಾಡೋದ್ರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ನಾವು ಅದನ್ನು ಯಾವತ್ತೂ ಮಾಡಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಅವರವರೇ ಚರ್ಚೆ, ನಿಮ್ಮ ಸಮೀಕ್ಷೆಗಳು ಅದು ಬೇರೆ ವಿಷಯ. ಇದೆಲ್ಲ ವಿಷಯಗಳ ಬಗ್ಗೆ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ sir. This is purely political decision. ನೋಡ್ರಿ, ಹಿಂದೆ ಎರಡು ಸಲ ನೋಟಿಸ್ ಕೊಟ್ರ, ಅದ್ರ ಮೇಲೆ ಇವ್ರು ಉತ್ತರ ಕೊಟ್ರ, ಉತ್ತರವನ್ನು ಪರಿಶೀಲನೆ ಮಾಡಿ ಅವರು ನಿರ್ಣಯ ಕೊಟ್ರ.
ಅಲ್ಲ ಸರ್, ನಮ್ಮ ನಮ್ಮ ಪ್ರಶ್ನೆ
ಆ ಮೆರಿಟ್ ಬೇಸಿಸ್ ಮೇಲೆ ಚರ್ಚೆ ಹೋಗ್ಲಿ, ಏನು ಅದ್ರೊಳಗೆ ಏನು
ಇಲ್ಲ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ
ನಮ್ಮ ಪ್ರಶ್ನೆ ನೋಟಿಸು ಯತ್ನಾಳ್ ಉಚ್ಚಾಟನೆ ಅಲ್ಲ, ಜಾತಿ ವಿಚಾರ ಮಾತಾಡಿದ್ರಿ, ಅದಕ್ಕೆ ಕುರಿತಂತ ಪ್ರಶ್ನೆ.
ಸರ್, ಇದೊಂದು ರಾಜಕೀಯ ತೀರ್ಮಾನ ಆಗಿದೆ.
ಬಿಜೆಪಿ ಬಿಜೆಪಿ
ರಾಜಕೀಯವಾಗಿ ಇದಕ್ಕೆ ನಿರ್ಣಯಿಸಲಿ ಅನ್ನುವಂಥದ್ದು ನಮ್ಮದು.
ಅಂದ್ರೆ ಉದ್ದೇಶ ಏನು?
ರಾಜೀನಾಮೆ ಇದು ಯತ್ನಾಳ್ ಅವರ ಉಚ್ಚಾಟನೆ ವಿಚಾರದಲ್ಲಿ ಕೂಡಲ ಸಂಗಮ ಸ್ವಾಮೀಜಿಯವರು ಜಾತಿಯನ್ನು ತರಬಾರ್ದು, ಜಾತಿಯನ್ನ ಇದ್ರಾಗ ಇಡಬಾರ್ದು ಅಂದ್ರೆ ಓಕೆ, ನೀವು ಹೇಳೋದನ್ನ ಒಪ್ಕೊಳ್ಳೋದು.
ಹ್ಮ್
ಚುನಾವಣೆ ಮತಬೇಟೆಯಲ್ಲಿ ನೀವೇ
ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡಿಲ್ಲ, ಮಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಅದ್ರೊಳಗೆ ವಿಶ್ವಾಸ ಇಟ್ಟಿಲ್ಲ.
ಅಲ್ರಿ, ಇದ್ಯಾಕೆ ಯಡಿಯೂರಪ್ಪ ಅವ್ರು ಇದು ಮಾಡಿದಾಗ ಮತ್ತೆ ಅವಾಗ ಇಡೀ ಎಲ್ಲ ಸ್ವಾಮಿಗಳು, ಹತ್ತಾರು ಸ್ವಾಮಿಗಳೆಲ್ಲ ಬಂದು ಸೇರಿದ್ರು, ಅವಾಗೆಲ್ಲ ಮಾಡಿದ್ರು, ಅವಾಗೆಲ್ಲ ಸಪೋರ್ಟ್ ಮಾಡಿದ್ರು, ಮತ್ತೆ ಅದಲ್ವಾ?
ಇಲ್ಲ ಇಲ್ಲ ಇಲ್ಲ, ನೀವು ಅದರ ಅ- ಅ- ಅದನ್ನ ಹಂಗ ಅರ್ಥೈಸ್ಕೊಳ್ತಿದ್ದೀರಿ. ಆ, ಯಡಿಯೂರಪ್ಪನವ್ರ ಜಾತಿ ಉಪಜಾತಿ ಒಳಗೆ ಎಂದೂ ಹೋಗಿಲ್ಲ.
ಸಿ ಎಂ ಸ್ಥಾನದಿಂದ ಇಳಿದ ಮತ್ತೆ ಅವಾಗೆಲ್ಲ
ಯಡಿಯೂರಪ್ಪನವ್ರ ಜಾತಿ ಉಪಜಾತಿಗೆ ಎಂದೂ ಹೋಗಿಲ್ರಿ.
ಎಂದು ಹೇಳೇ ಇಲ್ಲ.
ಈಗ ಪಕ್ಷಕ್ಕೆ ಉಚ್ಚಾಟನೆ, ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿರೋದ್ರಿಂದ ಪಕ್ಷದ ಮೇಲೆ ಅಥವಾ ಜಿಲ್ಲೆಯ ರಾಜಕೀಯದ ಮೇಲೆ, ಬಿಜೆಪಿ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ?
ಉತ್ತರ ಕರ್ನಾಟಕ ಭಾಗದ
ಯಾವ ತರ ಪರಿಣಾಮ ಬೀರ್ಬೋದು ಅಂತ?
ಸರ್, ಕೇಂದ್ರದ ಶಿಸ್ತು ಸಮಿತಿ ನಿರ್ಣಯ ತಗೊಂಡಿದೆ. ನಾವು ಇಡೀ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ನಿರ್ಣಯದೊಟ್ಟಿಗೆ ಇರಬೇಕು, ಇರ್ತಿದ್ದೀವಿ, ಇದ್ದೀವಿ. ಸೊ ಅದ್ರದ್ದೇನೇ ಪ- ರಾಜಕೀಯವಾಗಿ ಅ, ಏನೇ ಇರ್ತದೆ ಅಂತ ಹೇಳಿದ್ರು ಕೂಡ ಅದೆಲ್ಲವನ್ನು ಲೆಕ್ಕ ಹಾಕಿ ಕೇಂದ್ರ ತೀರ್ಮಾನ ತಗೊಂಡಿದೆ.
ಸರ್, ಈಗ ಜಿಲ್ಲಾಧ್ಯಕ್ಷರಿಗೆ ಗೌಡ್ರ ಬಗ್ಗೆ ಒಲವದೋ ಅಥವಾ ಏನ್ ಗೌಡ್ರಿಗೆ ಅಂಜಿ ಸ್ಟೇಟ್ಮೆಂಟ್ ಕೊಡಲಾಗ್ಯಾರ ಅಂತ?
ಯಾರು?
ಜಿಲ್ಲಾಧ್ಯಕ್ಷರು.
ಏ, ಈಗ ಹೇಳಿದ್ರಲ್ಲ, ನಿರ್ಣಯ ಅವ್ರ ಅಧ್ಯಕ್ಷತೆ ಒಳಗೆ ತಗೊಂಡೇವಿ.
ಇಲ್ಲ, ನಾವು
ಗೌಡ್ರ ಬಗ್ಗೆ ಏನಾದ್ರು ಪ್ರೀತಿ ಒಲವು ಅದ ಅಂತ ಅನ್ನೋ ಕಾರಣಕ್ಕೆ ಮಾತಾಡ್ತಾರೆ ಅಥವಾ ಗೌಡ್ರ ಬಗ್ಗೆ ಏನಾದ್ರು ಭಯ ಇದೆ ಅಂತ?
ಸರ, ನಿರ್ಣಯ- ಸರ, ನಿರ್ಣಯವನ್ನ ಎಲ್ಲರೂ ಸೇರ್ತೊಂಡೇವಿ. ನಮ ನಮಗೊಂದೇ ಸರ, ಸೂಕ್ಷ್ಮತೆ ಏನಂದ್ರ ಸೂಕ್ಷ್ಮತೆ ಏನಂದ್ರ ಕೇಂದ್ರದ ಮಟ್ಟದಲ್ಲಿ ಚರ್ಚೆ ಮಾಡುವ ವಿಷಯಕ್ಕ ನಾವೆಲ್ಲರೂ ಮಾತಾಡೋದ್ರಾಗ ಅರ್ಥ ಇರೋದಿಲ್ಲ ಅಂತ ಬಿಟ್ಟಿರ್ತಾರ ಅವ್ರು.
ಮಾತಾಡ್ತಾ ಇಲ್ಲ.
ಹಂಗಲ್ರಿ.
ಕೇಂದ್ರದ ಮಟ್ಟದಲ್ಲಿ ನಡೆಯೋ ಚರ್ಚೆಗೆ ಇಲ್ಲ.
ಇಲ್ಲಿ ನೋಡಿ.
ಪಕ್ಷ ಒಂದು ವ್ಯವಸ್ಥೆ, ಯಾರು ಹೇಳ್ಬೇಕು, ಯಾರು ಘೋಷಣೆ ಮಾಡ್ಬೇಕು,
ಇಡೀ ಕರ್ನಾಟಕದಲ್ಲಿ ಚರ್ಚೆ ನಡೀತಾ ಇದೆ.
ಹೌದಾ ಇಲ್ಲ?
ನಮ್ಮ ಜಿಲ್ಲೆದು.
ಈಗ ಅಂದ್ರೆ ನಾವೇನು
ಅಧ್ಯಕ್ಷರು ಅದಕ್ಕೆ ರೆಸ್ಪಾನ್ಸ್ ಕೊಡಂಗಿಲ್ಲ ಮಾಧ್ಯಮದವರಿಗೆ ಅಂತಂದ್ರೆ ಇದು ಸಮ- ಸಮಸ್ಯೆ
ಅಲ್ಲ, ಈಗ
ಈಗ ಕೊಟ್ರ
ಆಗತ್ತೆ.
ಇಲ್ಲ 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 ಸರ್.
ಈಗ ನಿಮ್ಮಿದ್ರಿಗೆ ಬಂದಾರ.
ಇಲ್ಲ, ಇಲ್ಲ ಸರ್.
ಹಿಂಗ ಬಂದು ಕೊಡ್ಬೇಕಂತ ಬಿಟ್ಟಾರ್ರಿ, ಹಿಂಗ
ಫೋನ್ ಸುತ್ತ ರಿಸೀವ್ ಮಾಡಲ್ರಿಪ್ಪ.
ಅಲ್ಲ, ಗೌಡ್ರ ಬಗ್ಗೆ ಏನಾದ್ರು ಸಾಫ್ಟ್ ಕಾರ್ನರ್ ಇನ್ನೂ ಇದೆ ಅಂತ
ಅದು ಪ್ರಶ್ನೆ ಉದ್ಭವ ಆಗುತ್ತಲ್ಲ.
ಸರ, ಹಾ, ಹೇಳ್ರಿ. ಹೇಳ್ರಿ.
ಸರ, ನಿನ್ ನನ್ನ ಏನು ಉಚ್ಚಾಟನೆ, ಬಿಜಾಪುರದ ಶಾಸಕರು ಉಚ್ಚಾಟನೆ ಆಯಿತು. ಅವತ್ತು ನಾ ಬಿಜಾಪುರಲ್ಲಿ ಇದ್ದಿದ್ದಿಲ್ಲ. ನಡಹಳ್ಳಿ ಸಾಹೇಬರು ಮುದ್ದೇಬಿಹಾಳದ ಮಂಡಲದಲ್ಲಿ ನನಗೆ ಸನ್ಮಾನ ಸಮಾರಂಭ ತಗೊಂಡಿದ್ದರು. ಆ ಸನ್ಮಾನ ಸಮಾರಂಭದಲ್ಲಿ ಮೊಬೈಲ್ ಸೈಲೆಂಟ್ ಇದ್ದೆ. ಅವತ್ತು ಸಾಕಷ್ಟು ಮಾಧ್ಯಮದವ್ರು ನನಗೆ ಫೋನ್ ಹಚ್ಚಿದ್ರಿ, ನಾನು ರಿಸೀವ್ ಮಾಡೋಕ್ಕಾಗಿಲ್ಲ. ಆದರೆ ನೆಕ್ಸ್ಟ್ ಮಾರು ಮರು ಮಾರನೇ ದಿನನ ಎಲ್ಲ ಸಾಕಷ್ಟು ಮಾಧ್ಯಮದವ್ರು ಮನೆ ಮುಂದಿದ್ರಿ. ನಾನು ಕ್ಲಿಯರಾಗಿ ನಾನು ಬಸನಗೌಡರ ಬಗ್ಗೆ ಉಚ್ಚಾಟನೆ ಬಗ್ಗೆ ನಾನು ಮಾತನಾಡಿದ್ದೀನಿ. ನನಗೆ ಪಕ್ಷ ಮುಖ್ಯ, ಯಾವ ವ್ಯಕ್ತಿ ಮುಖ್ಯ ಅಲ್ಲ. ಮತ್ತು ಬಸನಗೌಡರು ಸಾಕಷ್ಟು ಸಲ
ಅಲ್ಲ, ಈ- ಈಗ ಈಗ ಈಗ
ಈ ನಿರ್ಣಯವನ್ನು ನಾನು ಮೊದಲನೇ ಕೋರ್ ಕಮಿಟಿ ಇರೋದ್ರಿಂದ ಆ ಆ ವ್ಯವಸ್ಥೆಯಲ್ಲಿ ಸಾಕಷ್ಟು ಅನುಭವಿಕರಿದ್ದಾರೆ. ಅದಕ್ಕೆ ನಾನು ಕೋರ್ ಮೊದಲನೇ ಕೋರ್ ಕಮಿಟಿ ನಾನು ಅವರಿಗೆ
ಅಧ್ಯಕ್ಷರೇ, ದಯಮಾಡಿ ಪ್ಲೀಸ್. ಅಲ್ಲಲ್ಲ, ಮಾಧ್ಯಮದ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಮಾಧ್ಯಮದ ಸ್ನೇಹಿತರು ಹೇಳಲಿಕ್ಕೆ ಬಯಸ್ತೇನೆ, ಕೋರ್ ಕಮಿಟಿ ನಿರ್ಣಯವನ್ನ ಅಧ್ಯಕ್ಷರು ಓದ್ಬೇಕಂತ ಏನಿಲ್ವಲ್ಲ?
ಅಲ್ಲ, ಓದ್ಬೇಕಂತ
ಅಲ್ಲ, ಒಂದು ನಿಮಿಷ ಸಿ ಅವರು ಅವ್ರು ಹೇಳಿದ್ದಾರೆ,
ಇಲ್ಲ ಇಲ್ಲ ಇಲ್ಲ, ಈಗ
ಇಲ್ಲ ಇಲ್ಲ
ನೀವು ಅದಕ್ಕೆ ಯಾಕೆ
ಖಾಸಗಿ ಸರ್ ಅವರು ಕೈಯಾಗ ಸಿಕ್ಕಿಲ್ಲ.
ಅವ್ರೇನಾದ್ರೂ ಇಲ್ಲ, ನಾವು ನಮ್ ಬದ್ಲಿ ಅವ್ರು ಓದ್ಲಿ ಅಂತಂದ್ರೆ ನಾವು ಹಂಗೆ ಬರಿತೀವಿ.
ಅದೇ ನೋಡ್ರಿ, ಒಂದ್ ನಿಮಿಷ.
ಅವ್ರು ಬಂದಾಗ ಅವ್ರು ಹೇಳಿದಾರೆ ಸಮಸ್ಯೆ ಅಲ್ಲ.
ಒಂದ್ ನಿಮಿಷ. ಯಾವುದೇ ಕೆ- ಯಾವುದೇ ನಿರ್ಣಯಗಳನ್ನ ಆದ್ಮೇಲೆ ಮಾಧ್ಯಮಕ್ಕೆ ಅಧ್ಯಕ್ಷರೇ ಕೊಡ್ಬೇಕಂತ ಏನಿಲ್ಲ. ಅಧ್ಯಕ್ಷರು ಯಾರಿಗೆ ಆ ಥರ ಇದು ಮಾಡ್ತಾರೆ ಅವ್ರು ಕೊಡಕ್ಕೆ.
ಈ ನಮ್ ಪ್ರಶ್ನೆ ಇರೋದು ಅದಲ್ಲ, ನೀವು ಯಾರಾದ್ರೂ ಓದ್ರಿ.
ಯಾರಾದ್ರೂ ಕೊಡ್ರಿ, ಅದ್ರದ್ದು
ಅಧ್ಯಕ್ಷರ ಸಾವು ಏನಾದ್ರೂ ಅವ್ರಿಗೆ ಏನಾದ್ರೂ ಎದುರ್ಕೊಂಡಿದ್ದಾರೆ ಅಂತ ಅವ್ರು ನಿಮ್ ನಿಮ್ ಪಾರ್ಟಿ ಯಾರು ಓದ್ಬೇಕು?
ಇಲ್ಲ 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 ಸರ್, ಇಲ್ಲ ಇಲ್ಲ.
ನಿಮ್ಮ ನಿಮ್ಮ
ಅಧ್ಯಕ್ಷರ,
ನೀವು ಹೇಳ್ಬಿಡ್ರಿ.
ಅಲ್ಲ ಸರ್, ಪಕ್ಷದ ವಿಷಯಕ್ಕಾಗಿ ನಾ ಯಾರಿಗೆ ಅಂಜೋ ಅವಶ್ಯಕತೆ ಇಲ್ಲ.
ಯಾವುದೂ ಇಲ್ಲ.
ಪಕ್ಷ ಬಲಿಷ್ಠ ಆಗಬೇಕು ಜಿಲ್ಲೆಯಲ್ಲಿ. ಆ ಬಲಿಷ್ಠ ಆಗಲಿಕ್ಕೆ ಎಲ್ಲ ಆ, ಸ- ಪ್ರಶ್ನೆ ಉತ್ತರ ಕೊಡ್ತೀನಿ, ಎದುರಾಳಿಯಾಗಿ ಹೋರಾಟ ಮಾಡ್ತೀನಿ. ಬರ್ತಕ್ಕಂಥ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಗಟ್ಟಿಯಾಗಿ ಯಾವ ಭಯಕ್ಕೂ ಅಂಜಲಾರದೆ ಚುನಾವಣೆ ಮಾಡಿ ಎಂಟು ಮತಕ್ಷೇತ್ರದ ಚುನಾವಣೆ ಶಾಸಕ ವಿಧಾನಸಭಾ ಚುನಾವಣೆ ಗೆಲ್ಲಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಕೂಡ ಗೆಲ್ಲಲಿಕ್ಕೆ ಪ್ರಯಾಣ ಪ್ರ- ಪ್ರಯತ್ನ ಮಾಡ್ತೀನಿ. ಪಕ್ಷದ ವಿಷಯಕ್ಕಾಗಿ, ಪಕ್ಷದ ಒಂದು ಸಿದ್ಧಾಂತಕ್ಕೆ ನಾನು ಕೆಲಸ ಮಾಡಲಿಕ್ಕೆ ಅಂಜು ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತು ತಾವು ಹೇಳಕ್ಕೆ ಬರ್ತೀನಿ.
ಈಗ ಪಕ್ಷಕ್ಕೆ ಸಾಮೂಹಿಕ ರಾಜೀನಾಮೆ ಕೊಡುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಈವರೆಗೆ ಎಷ್ಟು ರಾಜೀನಾಮೆ ಕೊಟ್ಟರು ಮತ್ತೆ ಅದನ್ನ ಹೆಂಗ್ ನಿಭಾಯಿಸ್ತೀರಿ? ಒಬ್ರು ಜಿಲ್ಲಾಧ್ಯಕ್ಷರು ಸಾಕಷ್ಟು ಪಕ್ಷಗಳು ಪದಾಧಿಕಾರಿಗಳು ಬಿಟ್ಟು ಹೋದ್ರು, ಮೋರ್ಚಾಗಳ ಪ್ರಮುಖರು ಬಿಟ್ಟು ಹೋಗ್ತಾ ಇದ್ದಾರೆ, ಮತ್ತೆ ಅದನ್ನ ಹೆಂಗ್ ನಿಭಾಯಿಸ್ತೀರಿ?
ಸರ್, ಒಟ್ಟಾರೆ ಬಿಜಾಪುರ ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರದವ, ಒಂಬತ್ತು ಮಂಡಲದವ. ಒಂಬತ್ತು ಮಂಡಲ, ಟೋಟಲ್ ಒಂಬತ್ತು ಮಂಡಲ ಬಗ್ಗೆ ಬಿಜಾಪುರ ಮಂಡಲ ಮಾತ್ರ, ನಗರ ಮಂಡಲ ನಗರ ಮಂಡಲದಲ್ಲಿ ಮಾತ್ರ ಶಂಕರ್ ಹೂಗಾರ್ ಅವರು ಮಂಡಲ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ನಿನ್ನೆ ಕಳಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕೂಡ ಅವ ಕೆಲವೊಂದು ರಾಜೀನಾಮೆಗಳು ಬಂದಿದ್ದಾವೆ. ಅವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಪರಿಪೂರ್ಣವಾದಂಥ ಮಾಹಿತಿಯನ್ನು ತಮ್ಮ ಕೊಡ್ತೀನಿ.
ಸರ್, ಈಗ ನಿನ್ನೆ ಪಂಚಮಸಾಲಿ ಸಮುದಾಯದ ಲೀಡರ್ ಒಬ್ರು ಹೇಳ್ತಾರೆ, ಒಂದು ಲಕ್ಷ ಇಪ್ಪತ್ತು ಆ, ಸಾವಿರ ಮಂದಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾರೆ ಮಾಧ್ಯಮದಲ್ಲಿ. ಅದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕಲ್ಲ, ಅಷ್ಟಿಲ್ಲ ಅದು ಅಂತ ಲೆಕ್ಕಾಚಾರ ಕೊಡಿ.
ಎಷ್ಟದ ಮಂಡಲ?
ಅಲ್ಲಲ್ಲ, ಅದನ್ನೇ ಟೋಟಲ್ ಆಲ್ ಓವರ್ ಕರ್ನಾಟಕದಲ್ಲಿ.
ಅದಕ್ಕೆ ಸರ್ ಅವರೇ
ಅದಕ್ಕೆ ಅದಕ್ಕೆ ಸ್ಪಷ್ಟೀಕರಣ ಕೇಳ್ತಾ ಇರೋದು ನಾವು.
ಸರ್, ಈಗ ಸರ್, ದಯಮಾಡಿ.
ಈವರೆಗೆ ಎಷ್ಟು ಜನ ಅವರೇ ಅವರೇ ಹೇಳ್ಬೇಕು.
ದಯಮಾಡಿ.
ಸರ್ಕಾರ ಇರ್ಲಿ.
ಏ, ನೋಡಿ ಸರ್.
ಒಂದೇ ಪ್ರೆಸ್ ಮೀಟ್.
ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಮೇನ್ ರಾಜ್ಯಕ್ಕೆ ಹೋಗ್ತಾ ಇರೋ ಸುದ್ದಿ ವಿಜಯಪುರದಿಂದಾನೆ.
ಹಾ.
ಹಂಗಾಗಿ ಇಲ್ಲಿ ಸ್ಪಷ್ಟೀಕರಣದ ಅವಶ್ಯಕತೆ ಇದೆ. ಈ ಇಪ್ಪತ್ತೈದು ಲಕ್ಷ ರಾಜ್ಯಾದ್ಯಂತ ಪದಾಧಿಕಾರಿಗಳು ಒಂದೇ ದಿನ ರಾಜೀನಾಮೆ ಕೊಟ್ಟಿದ್ದಾರೆ ಅಂದ್ರೆ ದೊಡ್ಡ ವಿಚಾರ. ಅದಕ್ಕೆ ಸ್ಪಷ್ಟನೆ ಬೇಕಲ್ಲ. ಅಷ್ಟು ಜನ ಇಪ್ಪತ್ತೈದು ಲಕ್ಷ ಜನ ಬಿಟ್ರ ಈಗ ಹೊರಗಡೆ ನಡೀತಾ ಇರೋದು ಅದಕ್ಕೆ ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ಅವರೇ.
ಸರ್, ಸರ್.
ಸರ್, ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ನೋಡ್ರಿ. ನೀವು ನಾನು ಇಲ್ಲಿ ಪಾರ್ಟಿ ಆಫೀಸ್ ತಾವು ಬಂದಿದ್ದೀರಾ, ನಾನು ಬಂದಿದ್ದೀನಿ. ಅಲ್ಲಿವರೆಗೆ ನನಗೆ ಬಂದಂಥ ಅಧಿಕೃತ ರಾಜೀನಾಮೆಗಳು ಕೇವಲ ಎರಡು. ಒಂದು ಬಿಜಾಪುರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು, ಇನ್ನೊಬ್ಬರು ಬಿಜೆ ಕಾರ್ಯದರ್ಶಿ ಸಿದ್ದು ಅಂತಕ್ಕಂಥವ್ರು. ಎರಡೇ ನ- ಆ, ರಾಜೀನಾಮೆ ಪತ್ರ ಬಂದವ, ಅವಷ್ಟೇ ಅಧಿಕೃತ.
ಮಧ್ಯಾಹ್ನವರೆಗೆ. ಈಗ ಬಂದ ತಕ್ಷಣ ಇಲ್ಲಿ ಪಾರ್ಟಿ ಆಫೀಸ್ನಲ್ಲಿ ಒಂದು ಎಂಟು ಹತ್ತು ಜನ ಬಂದು ಕೊಟ್ಟಿದ್ದಾರೆ. ಅಧಿಕೃತವಾಗಿ ಈಗ ಎಂಟು ಹತ್ತು ಬಂದವು, ಅದರೊಳಗೆ ಸೈನ್ ಮಾಡಿ ತಂದಿದ್ದಾರೆ ಅಪ್ಲಿಕೇ ಅವೆಲ್ಲ. ಅದರಲ್ಲಿ ಒಂದು ಒಂದೇ ಪೇಪ್ ಪೇಪರ್ದಲ್ಲಿ ಪದ ಲಿಸ್ಟ್ ಮಾಡಿ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ನಾನು ಪರಿಪೂರ್ಣ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ನನಗೆ ಬಂದಂಥ ಏನು ಲಿಸ್ಟ್ ಅದ, ಆ ಲಿಸ್ಟ್ದಲ್ಲಿ ಅವರು ಪರಿಪೂರ್ಣವಾಗಿ ಅವ್ರು ಎಲ್ಲ ಸೈನ್ ಮಾಡಿ ಬಂದಿದ್ದಾವೆ. ಈಗ ಅವು ಅವ್ರ ಮನಸ್ಸು ನಾನು ಫೋನ್ ಮುಖಾಂತರ ಮಾಡಿ ಕೇಳ್ಬೇಕು. ನಾನು ಸೈನ್ ಯಾರು ಮಾಡಿ ಮಾಡ್ಕೊಂಬಂದವ್ರು ಒಬ್ರು ತಂದಿದ್ದಾರೆ, ಅದ್ರ ಸೈನ್ ಮಾಡ್ಕೊಂಡು ಅವ್ರು ಕನ್ಫರ್ಮ್ ನಾ ಚೆಕ್ ಮಾಡ್ಬೇಕಲ್ಲ.
ಸರ್ ಸರ್
ಚೆಕ್ ಮಾಡ್ಕೊಂಡು ಹೇಳ್ತೀನಿ.
ಇಪ್ಪತ್ತೈದು ಲಕ್ಷ ಅನ್ನೋದು ಅವ್ರ ಭಾವನೆ ಸಮಸ್ಯೆ.
ಅಲ್ರಿ, ಇಪ್ಪತ್ತೈದು ಲಕ್ಷ ಇಡೀ ದೇಶದ ಇರ್ಲಿಕ್ಕಿಲ್ಲ.
My membership ಅಂತ ಹೇಳಿ ಆನ್ಲೈನ್ ಒಳಗಡೆ
ಅಲ್ಲಲ್ಲ, ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳಿದರು
ಸರ್.
ಬಿಜೆಪಿ ಅಭ್ಯರ್ಥಿ ಮೆಂಬರ್ಶಿಪ್ ಮಾಡ್ಕೊಂಡಿದ್ರೆ ಮೈ ಮೆಂಬರ್ಶಿಪ್ ಅಂತ ಹೇಳಿ, ಆ ಮೈ ಮೆಂಬರ್ಶಿಪ್ ಏನು ಆಯ್ಕೆ ಮಾಡ್ಕೊಂಡ್ರೆ ಅದರಲ್ಲಿ ಯಾರ್ಯಾರು ಮಾಡಿದ್ರಲ್ಲ ಬೂತ್ ವೇಸ್ ನೀವೇನು ಕೊಟ್ಟಿದ್ರೆ ಕೋಡ್ ಕೊಟ್ಟಿದ್ರು, ಅದರಿಂದ ಕೂಡ ಏನಂತಂದ್ರೆ ಮೂರ್ ಸಾವಿರದ ನಾಲ್ಕು ಸಾವಿರ
ಯಾರು? ಸರ್. ನಾ ಹೇಳ್ತೀನಿ.
ನೀವ್ ಹೇಳ್ರಿ.
ನಾ ಹೇಳ್ತೇನೆ ಬಿಡ್ರಿ.
ಮೂರ್ ಸಾವಿರ ನಾಲ್ಕು ಸಾವಿರ ಜನ ಮಾಡಿದ್ರು.
ಸರ್.
ಈಗ ಅವರೆಲ್ಲ ಅದರಿಂದ ಔಟ್ ಆಗ್ತಾ ಇದ್ದಾರೆ.
ಸರ್ ಸರ್ ನೋಡ್ರಿ, ಪಾಪ ಅವರು ಭಾವಾವೇಶದಾಗ ಹೇಳ್ಯಾರ, ಅವ್ರ ಭಾವನೆಗಳಿಗೆ ಧಕ್ಕೆ ತರೋ ಇಚ್ಛೆ ಇಲ್ಲ. ನಮ್ಮ ನಾಯಕರಿಗೆ ಹೊರಗೆ ಹಾಕ್ಯಾರ ಅಂದ್ರೆ ಘಾಸಿಯಾಗಿ ಏನೇನಾರು ಮಾತಾಡ್ತಿರ್ತಾರ, ಅದ್ರ ಬಗ್ಗೆ we can we respect their emotions. ನನಗೂ ಕಳಿಸಿದ್ರು ಅವರ ಇಪ್ಪತ್ತೈದು ಲಕ್ಷ ಹೋಗ್ಯಾವ ನೋಡ್ರಿ ನಿಮ್ಮ ಮೆಂಬರ್ಶಿಪ್ ಅಂತೇಳಿ. ಅದ್ರ ಸಂಬಂಧ ನಾನೇ ಹೇಳ್ತೀನಿ ಅಂದೆ. ಸರ, ನಮ್ಮದು ಸದಸ್ಯತ್ವ ಅಂದ್ರೆ ಏನು ಅನ್ನುವಂಥದ್ದು ಭಾಳ ಭಾಳ ಸುದೀರ್ಘವಾಗ್ಯದ. ನಾವು ಫಸ್ಟ್ ಮಿಸ್ ಕಾಲ್ ಕೊಡ್ತೇವೆ ರೀ. ಮಿಸ್ ಕಾಲ್ ಕೊಟ್ಟಿಂದ ಅದು ಸಂಬಂಧಪಟ್ಟಂಥ ಒಂದು ಇದಕ್ಕೆ ಹೋಗ್ತದೆ ಸರ್, ಏನು ಹೇಳ್ತಾರೆ, ಪೋರ್ಟಲ್ಗೆ ಹೋಗ್ತದೆ. ಎಸ್, ಪೋರ್ಟಲ್ಗೆ ಹೋಗ್ತದೆ. ಪೋರ್ಟಲ್ಗೆ ಹೋದ ನಂತರ ಏನಾಗ್ತದೆ ಸರ್, ಆ ಪೋರ್ಟಲ್ನೊಂದಿಗೆ ಅದು ನೋಂದಣಿ ಆಗ್ತದೆ. ಅಲ್ಲಿಂದ ಅದು ವಾಪಸ್ ಬರ್ತದೆ. ಅಲ್ಲಿಂದ ಅದನ್ನು ಹಾರ್ಡ್ ಕಾಪಿ ಒಪ್ಪಿಸ್ತೇವೆ. ಮುಂದೆ ಬಂದ ನಂತರ ಅದ್ರೊಳಗೆ ಇಷ್ಟು ಮೆಂಬರ್ ಮಾಡಿದವ್ರು ಸಕ್ರಿಯತ್ ಮಾಡ್ತೇವೆ ಸರ್. ಅವ್ರು ಭಾವಾವೇಶ ಹೇಳ್ಯಾರ, ಅದು ಪಾಪ ಭಾವಾವೇಶದೊಂದಿಗೆ ತೆಗೆದುಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಆದ್ರೆ ವಸ್ತುಸ್ಥಿತಿ ಇಪ್ಪತ್ತೈದು ಲಕ್ಷ ಜನರಿಗೆ ಮೆಂಬರ್ಶಿಪ್ ಮಾಡಿಸ್ಬೇಕಾದ್ರೆ ಎಷ್ಟು ಕಠಿಣ ನಿಮ್ಗೆ ಗೊತ್ತು. ಇಪ್ಪತ್ತೈದು ಲಕ್ಷ ಒಂದೇ ದಿನದಾಗ ಡಿಲೀಟ್ ಆಗ್ತದೆ ಅಂದ್ರೆ can you believe? ಇದೆಲ್ಲ ಆಗಿನ ಪಾಪ ಅವರು ಘಾಸಿಯಾಗಿ ಮಾತಾಡ್ತಿರ್ತಾರೆ.
ಸರ್, ಅವರು ಸಾಫ್ಟ್ವೇರ್ ಏನ್ ಹೇಳ್ತಾ ಇದಾರೆ, ಪೋರ್ಟಲ್ ನೀವು ಕೊಟ್ಟಿದ್ರಿ, ಆ ಪೋರ್ಟಲ್ ಅಲ್ಲಿ ನೀವು ಒಬ್ಬರಿಗೆ ಅಧಿಕಾರ ಕೊಟ್ಟಿದ್ರಿ, ಅವ್ರಿಗೊಂದು ಕೋಡ್ ಕೊಟ್ಟಿದ್ರು, ಆ ಕೋಡ್ ಒಳಗಡೆ ಅವ್ರ ಮನೆ ಮನೆಗೆ ಹೋಗಿ ಸದಸ್ಯರನ್ನ ಮಾಡಿರ್ತಾರೆ. ಇದರ ಕರೆಕ್ಟ್ ಪ್ರೊಸೀಜರ್ ಇದು. ಮನೆ ಮನೆಗೆ ಹೋಗಿ ಅವ್ರು ಪೋರ್ಟಲ್ ಕೊಟ್ಟಿದ್ರೆ ಅವ್ರು ಮಾಡ್ತಾರೆ.
ಹೌದು.
ಅವ್ರು ಮಾಡಿದ ನಂತರ ಅವ್ರು ಒಬ್ಬರೇ ಔಟ್ ಆಗ್ತಾರೆ ಅಂತ ಇಟ್ಕೊಳ್ಳೋಣ. ಅವ್ರ ಒಬ್ಬರೇ ಔಟ್ ಆಗೋದ್ರಿಂದ ಅವ್ರು ಏನ್ ಮಾಡಿರ್ತಾರೆ ಸದಸ್ಯ?
ಏ ಹಂಗಿಲ್ರಿ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಬಾ ತಪ್ಪ ಹಾಡ್ಲಾತ್ತಾರ ಇದೆಲ್ಲ ಸರ್, ಇದೆಲ್ಲ ತಪ್ಪು, ಸತ್ಯಕ್ಕೆ ದೂರ. ತಳ್ಳಿ ಹಾಕಿ ಮುಗಿ.
ಸತ್ಯಕ್ಕೆ ದೂರ.
ಆ ಪ್ರಶ್ನೆಗೆ ಉತ್ತರ ಒಂದೇ, ಸತ್ಯಕ್ಕೆ ದೂರ.
ಅರುಣ್ ಸರ್,
ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಆ, ಏನು ಪ- ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಆಗಿದೆ, ಮತ್ತೆ ಈಗ ಅವ್ರನ್ನ ಮರು ಸೇರ್ಪಡೆ ಮಾಡ್ಕೋಬೇಕು ಅನ್ನೋ ಒತ್ತಡನೂ ಜಾಸ್ತಿ ಆಗ್ತಾ ಇದೆ.
ಈಗ ಪ್ರಮುಖವಾಗಿ-
ನಿಮ್- ಮತ್ತೆ ಕೆಲವರು ನಿಮ್ಮ ಪಕ್ಷದ ಅಧ್ಯಕ್ಷರಿಗೆಲ್ಲ ಅವಮಾನಕಾರಿಯಾಗಿ ಪ್ರತಿಭಟನೆಗಳು ನಡೀತಿದೆ. ಈ ಸಂದರ್ಭದಲ್ಲಿ ನೀವು ಆ, ಪಕ್ಷದಿಂದ ರಾಜೀನಾಮೆ ಕೇಳ ಅಂದ್ರೆ ಅವರಿಗೆ ಶಾಸಕ ಸ್ಥಾನದ ಇದನ್ನ ಏನಾದ್ರು ಕೇಳ್ತೀರಾ, ಒತ್ತಡ ಹಾಕ್ತೀರಾ?
ಸರ್, ಇದು ಆ, ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಒಳಗೆ ಇದನ್ನು ಅವ್ರನ್ನ ಉಚ್ಚಾಟನೆ ಮಾಡಿದ್ದು ನಾವು ಯಾರೂ ಅಲ್ಲ, ಅದು ಮಾಡಿದ್ದು ಕೇಂದ್ರದ ಶಿಸ್ತು ಸಮಿತಿ. ಈಗ ಅಂಥ ನಿರ್ಣಯಗಳನ್ನು ಅವರೇ ತೆಗೆದುಕೊಳ್ಬೇಕಾಗಿತ್ತು. ನಾವು ನಮ್ಮ ಬಿಜಾಪುರ ಕೋರ್ ಕಮಿಟಿಯಲ್ಲಿ ನಿರ್ಣಯ ಮಾಡ್ತಕ್ಕಂಥ ಅದು ಅದು ವಿಷಯ ಅಲ್ಲ.
ನಿಮ್ದೇನೋ
ಈಗ ಇನ್ನೊಂದು ಈಗ ಬಿಜೆಪಿ
ಹೌದು, ನಿರ್ಣಯ ನನ್ನ ಪಕ್ಷ ಸರ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಬಿಜಾಪುರ ಶಾಸಕರು ಶಾಸಕರಾಗಿ ಆರಿಸಿ ಬರಬೇಕಾದ್ರೆ ಅವ್ರ ಅವ್ರ ಜೊತೆಗೆ ಪಕ್ಷದ ಸಾಕಷ್ಟು ಒಂದು ಪ್ರ ಶಕ್ತಿ ಅವ್ರಿಗೆ ಉಪಯೋಗ ಆಗಿರ್ತೈತಿ.
ನೀವು ಯಾರು ಮಾತಾಡಕ್ಕೆ ಶುರು ಸರ್. ಇದೆಲ್ಲ ಮುಗಿಯೋಣ, ಅಧ್ಯಕ್ಷರು ನಿಮ್ಮ ಜೊತೆ ಒಂದ್ಸಲ ಸಂವಾದ ಕೂಡ್ತಾರ, don't worry.
ಇದು Arun sir, ಅರುಣ್ ಸರ್,
ಈಗ
ಸರ್ ಈಗ
ಪ್ರಮುಖವಾಗಿ
ಅದು
ಒಂದು ನಿಮಿಷ,
ಹಾ
ಯತ್ನಾಳ್ ಅವ್ರನ್ನ ಯತ್ನಾಳ್ ಅವ್ರನ್ನ ಎದಕ್ಕೆ ಉಚ್ಚಾಟನೆ ಮಾಡಿದ್ರು ಅನ್ನೋ
ಯಾಕ್ರಿ ಏನ್ ಅವಸರ ಅದ ಯಾಕೆ ಹೇಳಿದ್ರಲ್ಲ ಮಾತಾಡಿ
ಅದ ಒಂದು ನಿಮಿಷ ರೀ
ಸರಿ,
ಸ್ಪಷ್ಟೀಕರಣ ಕೊಡ್ಲೇ ಇಲ್ಲ ನೀವು.
ಸರ್, ಒಂದೇ ಒಂದೇ ನಿಮಿಷ
ಅರ್ಜೆಂಟ್ ಕರಿತೀರಿ, ನಾಳೆ ಬಂದು
ಅಧಿಕೃತವಾಗಿ ಹೇಳ್ಬೇಕಲ್ಲ ಇಲ್ಲಿ.
ಸರ್, ದಯಮಾಡಿ ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ಮಾತಾಡ್ರಿ, ಹೊಸ ಮಾತಾಡ್ರಿ, ನೀವು ಮಾತಾಡ್ರಿ.
ಅದಕ್ಕೆ ನೋಡಿ, ಈಗಾಗಲೇ ಜಿಲ್ಲಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ, ಅರುಣ್ ಅವರು ಪ್ರಶ್ನೆ ಸ್ಪಷ್ಟಪಡಿಸಿದ್ದಾರೆ. ನಾವಿಲ್ಲಿ ಕರೆದಿರ್ತಕ್ಕಂಥದ್ದು ಕೋರ್ ಕಮಿಟಿ ನಿರ್ಣಯವನ್ನು ನಿಮಗೇನು ತಿಳಿಸ್ಬೇಕಾಗಿದೆ ತಿಳಿಸಿದ್ವಿ. ಇನ್ನು ಎರಡನೇ ವಿಷಯಗಳು ತಾವೇನು ಕೇಳ್ತಾ ಇದ್ದೀರಿ, ಅವ್ರನ್ನ ವಾಪಸ್ ತಗೊಳ್ತಾರಾ ಅಥವಾ ಯಾವ ಕಾರಣಕ್ಕೆ ಅವ್ರು ಉಚ್ಚಾಟನೆ ಮಾಡಿದರು ಅಂತಕ್ಕಂಥದ್ದು, ಅದು ಕೇಂದ್ರದ ಶಿಸ್ತು ಸಮಿತಿಯ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಇವರೇನು ಉತ್ತರ ಕೊಟ್ಟರು, ಇಲ್ಲಿ ಯಾರಿಗೆ ನಮಗೆ ಕಾಪ್ ಕಾಪಿ ಕಳಿಸಿಲ್ಲ, ಅಥವಾ ಆ ನೋಟಿಸಲ್ಲಿ ಏನಿತ್ತು ಅನ್ನೋದನ್ನು ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೀವು ನೋಡಿದ್ವಿ. ಅದೇ ರೀತಿ ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ಬಂದಿದ್ದನ್ನು ಒಂದೇ ನಿಮಿಷ ಕಾಪಿ ಬಂದಿರತಕ್ಕಂಥದ್ದು. ಆದರೆ ಇವರೇನು ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರು ಏನು ನಿರ್ಣಯ ತೊಗೊಂಡಿದ್ದಾರೆ, ಅದು ಪಕ್ಷದ ವರಿಷ್ಠರ ಲೆವೆಲಲ್ಲಿ ಆಗ್ತಕ್ಕಂಥದ್ದು, ಅದು ಜಿಲ್ಲಾಧ್ಯಕ್ಷರಾಗಲಿ ನಮ್ಮ ಲೆವೆಲಲ್ಲಿ ಆಗ್ತಕ್ಕಂಥದ್ದಲ್ಲ. ಅದನ್ನು ಏನಾದರೂ ನೀವು ಕೇಳೋದಿದ್ದರೆ ಆ ಮಟ್ಟದಲ್ಲಿ ಅದನ್ನು ನಿರ್ಣಯ ಬರ್ತದೆ, ಏನು ಬರ್ತದೆ ಅದನ್ನು ತಮಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಎರಡನೇದಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು, ಆದಷ್ಟು ಶೀಘ್ರ ಈಗಾಗಲೇ ನಮ್ಮ ಏನು ಕೋರ್ ಕಮಿಟಿನಲ್ಲಿ ಏನು ತೀರ್ಮಾನ ಮಾಡಿದ್ವಿ, ಎಲ್ಲ ನಮ್ಮ ರಾಜ್ಯದ ನಾಯಕರು, ಲೋಕಸಭಾ ನಮ್ಮ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಇರೋದ್ರಿಂದ ಅವ್ರಿಗೆ ಇವತ್ತು ಈ ಒಂದು ಸಭೆಯಲ್ಲಿ ನಾವು ಭಾಗವಹಿಸಿಲ್ಲ. ಅದ್ರ ಜೊತೆಗೆ ನಾವೆಲ್ಲರೂ ಸೇರಿಕೊಂಡು ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಏನಂದರೆ ಆದಷ್ಟು ಶೀಘ್ರ, ಯಾಕಂದರೆ ಏನು ಕಾರ್ಯಕರ್ತರಲ್ಲಿ ಒಂದು ಸಣ್ಣ ಪುಟ್ಟ ಗೊಂದಲಗಳಿದ್ದಾವೆ, ಅದನ್ನೆಲ್ಲನೂ ಬಗೆಹರಿಸಬೇಕು. ಮತ್ತು ಮುಂದಿನ ಚುನಾವಣೆಗೆ ಲೋಕ್ ಒಂದು ಏನು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಮ್ಮ ಕಾರ್ಯಕರ್ತರನ್ನ ಅಣಿಗೊಳಿಸೋದಕ್ಕೋಸ್ಕರ ನಾವು ಆದಷ್ಟು ಶೀಘ್ರದಲ್ಲಿಯೇ ಬಿಜಾಪುರ ಜಿಲ್ಲಾ ಮಟ್ಟದ ಕಾರ್ಯಕರ್ತರು ಒಂದು ಬೃಹತ್ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇವತ್ತೆಲ್ಲ ನಮ್ಮ ನಾಯಕರಿಂದ ಬಂದಿದೆ.
ಜೆಡ್ ಪಿ
ಅದನ್ನು ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು ರಾಜ್ಯಾಧ್ಯಕ್ಷರ ಡೇಟ್ ತೊಗೊಂಡು ಆದಷ್ಟು ಬೇಗ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ. ಧನ್ಯವಾದ ಸರ್. ಇಲ್ಲಿಗೆ ಪತ್ರಿಕಾಗೋಷ್ಠಿ ಮುಗಿಸಿ ಊಟ ಮಾಡಿ.
ಸರ್, ನಿಮ್ಮ ಕೋರ್ ಕಮಿಟಿ ಕೋರ್
ಈಗ
ಹ್ಞೂ
ಕಮಿಟಿಯಿಂದ
ಈ ಫೋಟೋಗಳನ್ನ ತುಳಿತಾ ಇರೋದು, ನಿಮ್ಮ ರಾಷ್ಟ್ರೀಯ ಪಕ್ಷಗಳ ನಾಯಕರ ವಿರುದ್ಧ ಮಾತನಾಡ್ತುವಂತ ಪ್ರಕ್ರಿಯೆ ನಡೀತಾ ಇದೆ.
ನಾನು ಅದಕ್ಕೆ ಅಲ್ಲಲ್ಲ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಅದ್ರ ಬಗ್ಗೆ ಅವ್ರ ಮೇಲೆ ಏನಾದ್ರೂ ಜಿಲ್ಲಾ ಕೋರ್ ಕಮಿಟಿ ಏನಾದ್ರೂ ಕ್ರಮ ಕೈಗೊಳ್ಳುತ್ತಾ?
ನಾನು ಅಲ್ಲಲ್ಲ, ಒಂದೇ ನಿಮಿಷ. ನಾನು ದಯಮಾಡಿ ಈ ಮುಖಾಂತರ ನಾವೇನು ಎಲ್ಲ ನಾಯಕರುಗಳಲ್ಲಿ ಕೂತಿದ್ದೀವಿ, ನಾವೆಲ್ಲರೂ ಕೂಡ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ. ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ಪಿತಾಮಹ ಯಾರು ಅಂದರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು. ಮತ್ತು ವಿಜಯೇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ವಿಜಯೇಂದ್ರ ಅವರು ಈ ರಾಜ್ಯದ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು, ಸಾರಿ ರಾಜ್ಯಾಧ್ಯಕ್ಷರು.
ರಾಜ್ಯಾಧ್ಯಕ್ಷ
ಆ ಕಾರಣಕ್ಕೋಸ್ಕರ ಯಾರಾದರೂ ಕೂಡ ಕಿಡಿಗೇಡಿಗಳು ಅವರ ಫೋಟೋಗಳಿಗೆ ಚಪ್ಪಲಿ ಹಾರ ಹಾಕ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮೆಲ್ಲ ನಾಯಕರುಗಳು ಉಗ್ರವಾಗಿ ಖಂಡಿಸ್ತೇವೆ. ಅದನ್ನು ತಕ್ಷಣ ಸಂಬಂಧಪಟ್ಟಂಥ ನಾಯಕರುಗಳೇನವರು ಅಭಿಮಾನಿಗಳು, ಫಾಲೋವರ್ಸ್ ಇದ್ದಾರೆ, ಅವ್ರಿಗೆ ಡೈರೆಕ್ಷನ್ಸ್ ಕೊಡಬೇಕು. ಈ ರೀತಿಯಾದಂಥ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಅವ್ರ ಫಾಲೋವರ್ಸ್ ಅಲ್ಲ ಸರ್, ನಿಮ್ಮ ಬಿಜೆಪಿ ಪಾರ್ಟಿಯಲ್ಲಿರ್ತಕ್ಕಂಥ ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥ
ಅದನ್ನೆಲ್ಲಾನು ಕೂಡ ಪಕ್ಷದ ವರಿಷ್ಠರು ಅಬ್ಸರ್ವ್ ಮಾಡ್ತಾ ಇದ್ದೇವೆ. ಮಾಧ್ಯಮದವ್ರು ನೀವು ತೋರಿಸ್ತಾ ಇದ್ದೀರಿ, ಅವೆಲ್ಲವೂ ಕೂಡ ವಿಡಿಯೋ ರೆಕಾರ್ಡ್ಸ್ಗಳನ್ನು ತರಿಸ್ಕೊಳ್ತಾ ಇದ್ದೀವಿ. ಅಂಥದ್ದು ಯಾವುದಾದ್ರೂ ಕೂಡ ಬಂದಿದ್ದರೆ ಸಂಬಂಧಪಟ್ಟಂತೆ ಯಾರಾದರೂ ಅವ್ರ ಪದಾಧಿಕಾರಿಯಾಗಿದ್ದರೆ, ಖಂಡಿತವಾಗಲೂ ಯಾರಾದರೂ ಕೂಡ ನಮ್ಮ ಪ್ರಾಥಮಿಕ ಸದಸ್ಯರಾಗಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಪಕ್ಷ ಮಾಡ್ತದೆ.
ಸರ್, ಈಗ ಕೋರ್ ಕಮಿಟಿಯಿಂದ ಈಗ ಯಾಕಂದ್ರೆ ಮತ್ತೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ರೆ ಮರು ಮತ್ತೆ ಮರು ಅವರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತ ಅನೇಕ ನಿಮ್ಮ ಬಿಜೆಪಿ ನಾಯಕರಾಗ್ಲಿ ಸೇರಿದಂತೆ ಅನೇಕ ಮುಖಂಡರು ಕೂಡ ಹೇಳ್ತಾ ಇದ್ದಾರೆ. ಸೊ ನಮ್ಮ ಜಿಲ್ಲೆಯಿಂದ ನಿಮ್ ನಮ್ಮ ಜಿಲ್ಲೆಯ ಕೋರ್ ಕಮಿಟಿ ಇದೆ, ಕೋರ್ ಕಮಿಟಿ ಸರ್ ದಯವಿಟ್ಟು ಸರ್ ಮುಗಿಸ್ತೀನಿ, ದಯವಿಟ್ಟು ಅವಕಾಶ.
ಸರ್, ಈಗ ಜನರಲ್ ನೋಡಿ ತಾವು ಹಾಂ ಹೇಳಿ ಹೇಳಿ ಹೇಳಿ
ನಿಮ್ಮ ಕೋರ್ ಕಮಿಟಿಯಿಂದ ನೀವೇನಾದ್ರೂ ಮರು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ನೀವೇನಾದ್ರೂ ನೀವು ಮನವಿ ಮಾಡ್ಕೊಳ್ಳೋದಾಗ್ಲಿ ಈ ರೀತಿ ಏನಾದ್ರು ಮಾಡ್ತಿದ್ರೆ ಹೆಂಗೆ
ಸರ್, ಒಂದೇ ಒಂದೇ ನಿಮಿಷ ನೋಡಿ.
ಒಳ್ಳೆ ಗಮನ ಒಳ್ಳೆ ಗಮನ
ಪಕ್ಷದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ನಾವಿಲ್ಲಿ ಏನು ಚರ್ಚೆ ಮಾಡ್ಲಿಕ್ಕೆ ಬರೋದಿಲ್ಲ. ನಾವಿವತ್ತು ಕರೆದಿರ್ತಕ್ಕಂಥದ್ದು ಒಂದೇ, ವರಿಷ್ಠರ ತೀರ್ಮಾನಕ್ಕೆ ನಮ್ಮ ಜಿಲ್ಲಾ ಕೋರ್ ಕಮಿಟಿ ಅನುಮೋದನೆ ಕೊಟ್ಟಿದ್ದೇವೆ. ಮುಂದೆ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಏನು ಅವ್ರು ತಗೋಬೇಕು ಬೇಡವೋ ಮುಂದುವರ್ಸ್ಬೇಕು, ಅದ
ಸರ್? ನಾ
ಅಲ್ಲ
ವರಿಷ್ಠ
ತೀರ್ಮಾನದ ಬಗ್ಗೆ
ಸರ್, ಅಲ್ಲ
ಲೆವೆಲಲ್ಲಿ ಆಗೋ ಕೆಲಸ ಇಲ್ಲಲ್ಲ.
ಕೇಳಿಲ್ಲ, ನಾ ನಾನ್ ಕೇಳಿದ್ದು ಸ್ಪಷ್ಟವಾಗಿ.
ಸರ್, ನಿಮ್ಮ ನಿಮ್ಮ ಅಭಿಪ್ರಾಯ ಇರ್ಲಾರ್ದೆ ಪಕ್ಷ ವರಿಷ್ಠ
ಒಂದೇ ನಿಮಿಷ, ಒಂದ್ ನಿಮಿಷ, ನಾ ಸ್ಪಷ್ಟವಾಗಿ
ಖಂಡಿತವಾಗ್ಲೂ
ಹೇಳ್ತೀವಿ,
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್,
ನೋಡ್ರಿ, ಅದು ನ್ಯಾಷನಲ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ ನಡೀತಾ ಇರ್ತಕ್ಕಂಥದ್ದು,
ಹೇಳ್ರಿ ಹೇಳ್ರಿ ಹೇಳ್ರಿ.
ಒಂದ್ ನಿಮಿಷ ತಡ್ರಿ, ಅವ್ರು ಮುಗಿಸಿದ್ರೆ ಹೇಳ್ತೀನಿ ನಾನು.
ಇದು ನಮ್ಮ ಲೆವೆಲಲ್ಲಿ ಅಲ್ಲ ನಡೀತಾ ಇರೋದು,
ಒಂದ್ ನಿಮಿಷ
ಹಾಂ,
ನಿಮಗೂ ಗೊತ್ತಿದೆ ಅದು.
ಸರ್, ನಾ ಸ್ಪಷ್ಟವಾಗಿ ಕೇಳ್ತಾ ಇರೋದು ಒಂದೇ, ಎಲ್ಲಾರು ಕೂಡ ನಿಮ್ ಬಿಜೆಪಿ ನಾಯಕರು ಕೂಡ ಅನೇಕರು ಮನವಿ ಮಾಡ್ಕೊಳ್ತಾ ಇದ್ದಾರೆ, ನಮ್ಗೆ ಮರು ನೀವು ಸೇರ್ಪಡೆ ಮಾಡ್ಕೊಳ್ಳಿ ಅಂತೇಳಿ.
ಓಕೆ ಓಕೆ
ಇಲ್ಲಿ ಯಾರು ಬಂದು ಮನವಿ ಕೊಟ್ಟಿಲ್ಲ ನಮಗೆ.
ನಮ್ಮ ಜಿಲ್ಲಾ ಕಮಿಟಿಯಿಂದ ಏನಾದ್ರು ಈಗ ನೀವೇ ನಿಮ್ ಕಮಿಟಿ ಇದೆ, ನಿಮ್ಮ ಕಮಿಟಿಯಿಂದ ನಾವು ಅಂದ್ರೆ ನಮ್ಮ ಜಿಲ್ಲೆಗೆ ಒಬ್ಬ ನಾಯಕರು ಕಳ್ಕೊತಾ ಇದ್ದೀರಿ, ಅನೇಕರು ಜಿಲ್ಲಾಧ್ಯಕ್ಷರು ಕೂಡ ಅದಕ್ಕೆ ಮನನೊಂದಿರಿ, ನಮಗೂ ನೋವಾಗಿದೆ ನಮ್ಮ ನಾಯಕರು ಹೋದ್ರು ಅಂತೇಳಿ. ಅದಕ್ಕೆ ನೀವೇನಾದ್ರೂ ಮನನೊಂದು ಇಲ್ಲ ನಮ್ಮ ಜಿಲ್ಲೆ ನಿಮ್ಮ ಏನೋ ನಾಯಕರನ್ನ ಉಳಿಸ್ಕೊಳ್ಳಿಕ್ಕೆ ನೀವೇನಾದ್ರೂ ನೀವು ಒಂದು ಉಳಿಸ್ಕೊಳ್ಳಿಕ್ಕೆ ಅವ್ರ ನೀವು ಪತ್ರ ಬರೀತೀರಾ ಅಥವಾ ಮನವಿ ಏನಾದ್ರೂ ಮಾಡ್ಕೋತಾ ಇದ್ದೀರಾ?
ಸರ, ಒಳ್ಳೆ ವಿಷಯ ಗಮನ ಸೆಳೆದಿರಿ.
ಅಲ್ಲ, ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ ನಾನು ಉದ್ದೇಶ.
ಎಲ್ಲ ಅಪೀಲ ಸೆಂಟ್ರಲ್ದಾಗ ಅವ್ರಿ. ನೀವೇನು ಹೇಳಿರಲ್ಲ, ಗಮನ ಸೆಳೆದಿದ್ದನ್ನು ಮನಸ್ಸಿನಾಗ ಇಟ್ಟುಕೊಂಡು ನಾವು ರಾಜ್ಯ ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತೀವಿ, ಸೂಕ್ತ ನಿರ್ಣಯವನ್ನು ಮಾತಾಡ್ತೀವಿ.
Thank you.